ಹೇಳಿ, ನಿಮ್ಮ ಅನುಭವ ಹೇಗಿತ್ತು ಇವತ್ತಿಂದು?
Super super super.
Basavarajadurga Honnavar ತಾಲೂಕಿನ ಹಳದೀಪುರ ಗ್ರಾಮದ ಕಡಲ ತೀರದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಅರಬ್ಬಿ ಸಮುದ್ರದ ನಡುವೆ ಇರುವ ಒಂದು ಅದ್ಭುತ ದ್ವೀಪ. ವರ್ಷಕ್ಕೊಮ್ಮೆ ಮಕರ ಸಂಕ್ರಾಂತಿಯ ದಿನದಂದು ಮಾತ್ರ ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶದ ಅನುಮತಿ ಇರುತ್ತದೆ. ಸಂಕ್ರಾಂತಿಯ ದಿನ ಬೆಳಿಗ್ಗೆ ಹತ್ತು ಗಂಟೆಯ ಸುಮಾರಿಗೆ ಹಳದಿಪುರದ ಕಡಲ ತೀರಕ್ಕೆ ಬಂದರೆ ಸ್ಥಳೀಯ ಮೀನುಗಾರರಿಂದ ದೋಣಿಯ ವ್ಯವಸ್ಥೆ ಇರುತ್ತದೆ. ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ಕಡ್ಡಾಯವಾಗಿದೆ.
ಬಹಳ ದುರ್ಗಮವಾದ ದಾರಿ ಬಸವರಾಜ ದುರ್ಗ. ನೋಡಿ, ಕೋಟೆ ಕಲ್ಲುಗಳು ಇಲ್ಲೇ ಕಾಣ್ತಾ ಇವೆ. ಇದೇ ಪ್ರವೇಶ ದ್ವಾರ. ದಾರಿ ಹುಡ್ಕೊಂಡು ಹೋಗ್ಬೇಕಷ್ಟೇ.
ಒಮ್ಮೆ ಈ ಬಸವರಾಜ ದುರ್ಗಕ್ಕೆ ಬಂದವರಿಗೆ ಒಂದೇ ದಿನದಲ್ಲಿ ಹಲವು ರೀತಿಯ ರೋಮಾಂಚನ ಭರಿತ ಅನುಭವಗಳು ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಚಾರಣದ, ಸಾಹಸದ, ಸಮುದ್ರಯಾನದ ಅದ್ಭುತ ಅನುಭವದೊಂದಿಗೆ ಆಧ್ಯಾತ್ಮಿಕ ಭಕ್ತಿಭಾವ ಭರಿತ ದಿವ್ಯ ಅನುಭವವು ಐತಿಹಾಸಿಕ ಜ್ಞಾನ ಸಂಗ್ರಹದೊಂದಿಗೆ ರಮಣೀಯ ದೃಶ್ಯ ವೈಭವವನ್ನು ಕಣ್ತುಂಬಿಸಿಕೊಳ್ಳಬಹುದಾದಂತಹ ಒಂದು ಅದ್ಭುತ ದ್ವೀಪ ಈ Basavarajadurga. ಸ್ಥಳೀಯವಾಗಿ ಇದನ್ನ ದುರ್ಗನಗುಡ್ಡಿ, ಬಸದುರ್ಗ, ಬಸವದುರ್ಗ ಅಂತೆಲ್ಲ ಕರೆಯುತ್ತಾರೆ. ಮೊದಲ ಸಲ ಇಲ್ಲಿ ಬರುವವರು ದೇವರ ವಿಗ್ರಹಗಳಿರುವ ಪ್ರದೇಶಕ್ಕೆ ಹೋಗಲು ಸ್ಥಳೀಯರ ಸಹಕಾರ ಪಡೆದು ದಾರಿ ಹುಡುಕಿಕೊಂಡು ಹೋದರೆ ಉತ್ತಮ. ದಾರಿ ಸ್ವಲ್ಪ ಮಟ್ಟಿಗೆ ದುರ್ಗಮವಾಗಿದ್ದು ಅಲ್ಲಲ್ಲಿ ಮುಳ್ಳಿನ ಗಿಡಗಳಿಂದ ಆವರಿಸಲ್ಪಟ್ಟಿದೆ. ನಮ್ಮ ಸರ್ಕಾರ ಈ ಪ್ರದೇಶವನ್ನು ಸ್ವಚ್ಛಗೊಳಿಸಿ ಅಭಿವೃದ್ಧಿಪಡಿಸಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಟ್ಟರೆ ಮುಂದೊಂದು ದಿನ ಅತ್ಯಂತ ಪ್ರಸಿದ್ಧ ಪ್ರವಾಸಿ ತಾಣವಾಗುವ ಎಲ್ಲ ಯೋಗ್ಯತೆಗಳು ಈ Basavarajadurga ನಡುಗಡ್ಡೆಗಿದೆ. ಇಲ್ಲಿ ಎಲ್ಲಿ ನೋಡಿದರೂ ಪುರಾತನ ಕೋಟೆಯ ಕುರುಹುಗಳು, ಬೃಹತ್ ಗೋಡೆಗಳು, ಹಳೆಯ ಹಂಚುಗಳು ಕಾಣಸಿಗುತ್ತವೆ. ಸಂಪೂರ್ಣ ನಡುಗಡ್ಡೆಯೇ ಕೋಟೆಯ ಗೋಡೆಯಿಂದ ಆವೃತವಾಗಿದೆ. ಸಮುದ್ರದ ನಡುವಿರುವ ಈ ಗುಡ್ಡದ ತುದಿಯಲ್ಲಿರುವ ಸಿಹಿನೀರ ಬಾವಿಗಳು ಪ್ರಕೃತಿಯ ವೈಶಿಷ್ಟ್ಯಕ್ಕೆ ಸಾಕ್ಷಿಯಾಗಿವೆ. ಸ್ವಲ್ಪ ಪರಿಶ್ರಮದಿಂದ ದಾರಿ ಹುಡುಕಿಕೊಂಡು ಗುಡ್ಡ ಹತ್ತಿ ಬಂದರೆ ಗುಡ್ಡದ ತುದಿಯಲ್ಲಿ ದೇವರ ವಿಗ್ರಹಗಳಿರುವ ಪ್ರದೇಶವನ್ನು ತಲುಪಬಹುದು. ಎಲ್ಲ ಭಕ್ತರು ಬಹುದೂರದಿಂದ ಮಕರ ಸಂಕ್ರಾಂತಿಯ ವಿಶೇಷ ಸೇವೆಗಾಗಿ ಬರುವ ಶಕ್ತಿಶಾಲಿ ನಾಗದೇವರು, ಜಟಕದೇವರು ಹಾಗೂ ಪರಿವಾರ ದೇವರುಗಳು ಇಲ್ಲೇ ಇವೆ. ಸ್ಥಳೀಯ ಹಲವು ದೇವಸ್ಥಾನಗಳಿಗೆ ಮೂಲಸ್ಥಾನ ಇದಾಗಿದೆ.
ನೋಡಿ.
ಬಹಳ ವರ್ಷಗಳಿಂದ ಅಂದರೆ ಇಲ್ಲಿ ಈ ಸ್ಥಳ ಅನ್ನುವಂಥದ್ದು ಪುರಾತನವಾದಂಥ ರೀತಿಯಲ್ಲಿ ಇಲ್ಲಿ ನಡ್ಕೊಂಡು ಬಂದಿದೆ. ಮೂಲ ಇತಿಹಾಸವನ್ನು ನಾವು ಹೇಳಬೇಕು ಅಂತ ಹೇಳಿದ್ರೆ ಇಲ್ಲಿ ಬಸವರಾಜ ಅನ್ನುವಂಥವನು ಇಲ್ಲಿ ಆಡಳಿತ ನಡೆಸ್ತಿದ್ದ ಅನ್ನುವಂಥದ್ದು ಗೆಜೆಟಿಯರ್ನಲ್ಲಿ ಇರುವಂಥ ಪ್ರಕಾರವಾಗಿ ಇಲ್ಲಿ ಬಸವರಾಜ ಅನ್ನುವಂಥವನು ಇಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದ. ಆವಾಗ ಇಲ್ಲಿ ಫ್ರೆಂಚರು ಬಂದು ಆವಾಗ ಇಲ್ಲಿ ಯುದ್ಧವನ್ನು ಸಾರಿದ್ರು. ಆವಾಗ ಆತ ಇಲ್ಲಿ ನವರಾತ್ರಿ ಸಮಯದಲ್ಲಿ ಇಲ್ಲಿ ಆತನ ವ್ರತದಲ್ಲಿ ಕೂತ್ಕೊಂಡಿದ್ದ. ಆದರೆ ಆ ನವರಾತ್ರಿ ಸಮಯದಲ್ಲಿ ಕೂತ್ಕೊಂಡಾಗ ಅವನು ಎಲ್ಲೂ ಹೋಗ್ತಾ ಇರಲಿಲ್ಲ, ಯುದ್ಧಕ್ಕೂ ಕೂಡ ಹೋಗ್ತಾ ಇರಲಿಲ್ಲ. ಆದರೆ ಮಗನನ್ನು ಕಳಿಸ್ತಾನೆ. ಮಗನನ್ನು ಕಳಿಸಿದಾಗ ಫ್ರೆಂಚರಿಂದ ಆತ ಹತನಾಗಿ ಆತನು ಹತ್ತೋದ್ಮೇಲೆ ಬಸವರಾಜನಿಗೆ ತಾನು ದುರ್ಗೆಯನ್ನು ಆರಾಧಿಸ್ತಾ ಇರ್ತೇನೆ, ಇಷ್ಟು ತಾನನ್ನು ಆರಾಧಿಸಿದ್ರು ಕೂಡ ತನಗೆ ಆ ದುರ್ಗೆ ತನ್ನನ್ನು ಕಾಯಲಿಲ್ಲ ಅಥವಾ ತನ್ನ ಕುಟುಂಬವನ್ನು ಕಾಯ್ದುಕೊಂಡು ಬರಲಿಲ್ಲ ಅಂತ ಹೇಳಿ ಆ ದುರ್ಗೆಯ ಮೂರ್ತಿಯನ್ನು ವಿಷಾದದಿಂದ, ಅದರ ದುಃಖದಿಂದ ಎಸೆದು ಸಮುದ್ರಕ್ಕೆ ಎಸೆದು ಬಿಡ್ತಾನೆ. ಮತ್ತೆ ಪೂರ್ವಜರು ಹೇಳಿದಂಥ ಪ್ರಕಾರವಾಗಿ ನನಗೇನು ಗೊತ್ತಿಲ್ಲ, ಅಗ್ರಹಾರದ ಸಭಾಯತರಿಗೆ ಇಲ್ಲಿ ಇಲ್ಲಿ ಇದ್ದಂಥ ಗಣಪತಿಯ ವಿಗ್ರಹವನ್ನು ಕೊಟ್ಟ, ನಂತರದಲ್ಲಿ ಕರ್ಕಿಯ ಹೆಬ್ಬಾರರ ಕುಟುಂಬದವರಿಗೆ ಈ ಚೆನ್ನಕೇಶವ ವಿಗ್ರಹವನ್ನು ಕೊಟ್ಟ ಅನ್ನುವಂಥದ್ದನ್ನು ನಾನು ಕೂಡ ಕೇಳಿದ್ದೇನೆ, ಬಿಟ್ಟು ನನಗೇನು ಗೊತ್ತಿಲ್ಲ. ಇದನ್ನೆಲ್ಲ ಅಲ್ಲಿ ಸ್ಥಾಪನೆಯಾಗಿದೆ. ಆದರೆ ಈ ದುರ್ಗೆ ಅನ್ನುವಂಥದ್ದು, ದುರ್ಗೆಯನ್ನು ಸಮುದ್ರದಲ್ಲಿ ಎಸೆದಂಥದ್ದು ಮೀನುಗಾರರ ಬಲೆಗೆ ಸಿಕ್ಕು ಅದನ್ನು ಹೊನ್ನಾವರದಲ್ಲಿ ದಂಡಿನ ದುರ್ಗೆ ಅನ್ನುವಂಥ ರೀತಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಮೂಲ ವಿಗ್ರಹ ಈಗ ವಿಸರ್ಜನೆಯಾಗಿ ಬೇರೆ ವಿಗ್ರಹವನ್ನು ಮಾಡಿದ್ದಾರೆ. ಆದರೆ ಮೂಲ ವಿಗ್ರಹ ನಿಜವಾಗಿ ಹೇಳಬೇಕಾದ್ರೆ ಇದು ಅಲ್ಲಿ ಚಿತ್ತ ನಡೆದು, ಆದರೆ ಇಲ್ಲಿ ಚಿತ್ತ ನಡೀತಾ ಇರುವಂಥದ್ದು ಮೂಲ ಮೀನುಗಾರಿಕಾ ಕುಟುಂಬದವರೇ, ಮೀನುಗಾರಿಕೆಯವರೇ ಎಲ್ಲ ನಡೆದುಕೊಳ್ತಾ ಇದ್ದಾರೆ. ಹಾಗೆ ಈ ರೀತಿಯಾಗಿ ಪ್ರವಾಸಿಗರು ಕೂಡ ಬಹಳವಾಗಿ ಬರ್ತಾ ಇದ್ದಾರೆ. ತನ್ಮೂಲ ಈಗ ಸರ್ಕಾರದವರು ಕೂಡ ಸ್ವಲ್ಪ ಏನಾದರೂ ಮನಸ್ಸು ಮಾಡಿದರೆ ಇಲ್ಲಿ ಈ ಕ್ಷೇತ್ರ ಅನ್ನುವಂಥದ್ದಕ್ಕೆ ಸ್ವಲ್ಪ ಇಲ್ಲಿ ಬಂದು ಹೋಗುವಂಥ ರೀತಿಯಲ್ಲಾದರೂ ಕೂಡ ಅನುಕೂಲವನ್ನು ಮಾಡಿಕೊಟ್ರೆ ಸಾಕಿತ್ತು. ಅದು ಬಂದು ಹೋಗುವಂಥವರಿಗೆ, ಅಂದರೆ ಪ್ರವಾಸಿಗರಿಗೆ ಒಳ್ಳೆಯದ ಅಂತ ಅನುಕೂಲವಾಗ್ತಿತ್ತು ಅನ್ನುವಂಥ ರೀತಿಯಲ್ಲಿ. ಆದರೆ ಮುಂದೆ ಇದು ಒಳ್ಳೆಯದಾಗಿ ಬೆಳೀಲಿ ಅಂತ ಹೇಳುವುದೇ ನಮ್ಮೆಲ್ಲರ ಅಭಿಲಾಷೆ ಆಗಿದೆ ಅಷ್ಟೇ.
Pan five.
ಗಂಟೆ ಬಿಡ್ರಿ, ದೊಡ್ಡ ಗಂಟೆ. ಓಂ ವಿಶ್ವತಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತೌತ ವಿಶ್ವತಸ್ಪಾದ ಸಂಬಾಹುಭ್ಯಾಂ ನಮತಿ ಸಂವತೇರ್ಜಾ ವಾ ಪೃಥಿವಿ ಜನಯನ್ ದೇವ ಏಕಃ. ಓಂ ಆಶಾಸ್ತೆಯಂ ಯಜಮಾನೋಸೌ ಆಯುರಾಶಾಸ್ತೆ ಸುಪ್ರಜಾಸ್ತಮಾಶಾಸ್ತೆ ಪ್ರಜಾತವನಸ್ಯಾಮಾಶಾಸ್ತೆ ಉತ್ತರಾನ್ ದೇವ ಯಜ್ಞಾಮಾಶಾಸ್ತೆ ಭೂಯೋ ಹವಿಷ್ಕರಣವಾಸಾಸ್ತೆ ದಿವ್ಯಂಧಾಮಾಶಾಸ್ತೆ ವಿಶ್ವಂ ಪ್ರಿಯಮಾಶಾಸ್ತೆ ಯದನೇನ ಹವಿಷಾಶಾಸ್ತೆ ತದಸ್ಯಾತ್ ತದಸ್ಮೈ ದೇವಾರಾಶಂತ ತದಗ್ನಿರ್ದೇವೋ ದೇವೇಭ್ಯೋ ವನತೆ ವಯಮಗ್ನಿರ್ಮಾನುಷಾಃ ಇಷ್ಟಂಚ ವೀತಂಚ ಉಭಯ ಚ ನೋದ್ಯಾ ವಾ ಪೃಥಿವೀ ಅಗುಹಸಸ್ಪಾತ ಇಹ ಗತಿರ್ವಾಮಸ್ಯೇದಂಚ ನಮೋ ದೇವೇಭ್ಯಃ. ಮಹಾಮಂಗಳನೀರಾಜನಂ ಸಮರ್ಪಯಾಮಿ. ದಿವ್ಯಬ್ರಹ್ಮಾಂಡೌ ವ್ಯಾಪ್ತದೇಹ ವೈಸೈತರು ಚೋಭಾಸಯಂತೋ ಭುಜಂಗೈಃ ಕಂಠೆ ಕಾಲಾಕಪರ್ದಾ ಕಲಿತಶಿಕಲಾ ಚಂಡಕೋದಂಡಹಸ್ತಾಃ. ಇವತ್ತಿನ ದಿವಸ ವಿಶೇಷವಾಗಿ ಪಂಚಗವ್ಯ ಹೋಮಪೂರ್ವಕವಾಗಿ ಪ್ರಾಯಶ್ಚಿತ್ತ ತಿಲಹೋಮವನ್ನು ಕೂಡ ಮಾಡಿಕೊಂಡಿದ್ದಾರೆ. ತನ್ಮೂಲಕವಾಗಿ ಅವರೆಲ್ಲರೂ ಕೂಡ ಅಭಿವೃದ್ಧಿಯನ್ನು ಹೊಂದಿ ತನ್ಮೂಲಕವಾಗಿ ಕ್ಷೇತ್ರ ಅನ್ನುವಂಥದ್ದನ್ನು ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೋಸ್ಕರ ನೀವುಗಳು ಅವರೆಲ್ಲರನ್ನ ಅನುಗ್ರಹಿಸಿ ಆಗ ಆಶೀರ್ವದಿಸಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ತಾ ಇದ್ದಾರೆ. ಹರ ನಮ ಪಾರ್ವತಿ
ಈಗ ನನಗೆ ಅರವತ್ತೆಂಟು ವರ್ಷ. ತಂದೆಯವರಾದ ನಂತರ ನಾನು ಇದು ಈ ಪೂಜೆ ಎಲ್ಲ ನಾವೇ ಮಾಡ್ತಾಯಿದ್ದೇವೆ. ಇನ್ನೇ ಇದು ಇಲ್ಲಿ ಸಾನ್ನಿಧ್ಯ ಅಂತ ಹೇಳಿದ್ರೆ ಇಲ್ಲಿ ಈಶ್ವರ ಸಾನ್ನಿಧ್ಯ ಅಂತ ಉಂಟು ಅಷ್ಟಮಂಗಲದಲ್ಲಿ. ದೇವಿ ದೇವಸ್ಥಾನ ಅಂತೇಳಿ ಇದೆ ಇಲ್ಲಿ. ಅದೆಲ್ಲ ಮೂರ್ತಿ ಮೇಲ್ಗಡೆ ತೊಗೊಂಡೋಗಿದ್ದಾರೆ, ಇಲ್ಲಿ ಯಾವುದೂ ಇಲ್ಲ.
ಸರಿ,
ಅದರ ಒಂದು ಕ್ರೂ ಮಾತ್ರ ಇದೆ ಇಲ್ಲಿ. ನಾವಿಲ್ಲಿ ಯಾವಾಗ ಈ ದೇವರ ಹತ್ರ ಜಾಸ್ತಿ ನಂಬುದು ಅಂತ ಹೇಳಿದ್ರೆ ಎಷ್ಟು ಕಡ್ಲು, ತುಫಾನು, ಗಾಳಿ ಎಷ್ಟು ಏನಾದರೂ ಈ ಬೇಲೆಯಲ್ಲಿ ಜೀವಹಾನಿ ಅಂತೂ ಯಾವಾಗ ಆಗೋದಿಲ್ಲ.
ಹಾ, ದೇವರ ರಕ್ಷಣೆ ನಿಮ್ಮ ಎಲ್ಲ ಸಮುದಾಯದ ಮೇಲೆ ಇದೆ.
ಇಲ್ಲ ಎಲ್ಲ ಸರ್ವ ಇದೆಯಲ್ಲ, ನೀರಿನಲ್ಲಿರುವ ನೀರನ್ನು ಕಾಪಾಡಬೇಕಲ್ಲ ದೇವರು.
ಸರಿ ಸರಿ, ಹೌದು ಹೌದು.
ಆ ದೇವ್ರನ್ನೇ ಒಂದು ಶಕ್ತಿ ಅಲ್ಲ ಅದು. ಆ ಶಕ್ತಿಯಿಂದ ನಂಬಿಕೆ ನಮಗೆ.
ಹಾ
ಅದು ಏನಾಗ್ತದೋ ಏನು ಹೋಗ್ತದೋ ಏನಿಲ್ಲ.
ಹಾ,
ಇನ್ನೀವರೆಗೆ ಈವರೆಗೂ ಏನೂ ತೊಂದರೆ ಆಗಲಿಲ್ಲ ಇಲ್ಲಿ. ಒಬ್ಬೊಬ್ಬರೇ ಎಷ್ಟು ದೊಡ್ಡ ತುಫಾನು, ಗಾಳಿ, ಕಡಲನ್ನು ಹೋಗ್ತಾರೆ. ಇಲ್ಲಿ ಈಗ ಈ ದಾರಿಯನ್ನು ಮಾಡಬೇಕು ಮತ್ತು ಈ ದೇವರನ್ನು ಅಭಿವೃದ್ಧಿ ಮಾಡಬೇಕಂತೇಳಿ ಅಷ್ಟು ಮಂಗಲ ಹಾಕಿ ಪ್ರಶ್ನೆ ಕೇಳ್ಕೊಂಡಿದ್ದಾರೆ. ಅದೆಲ್ಲ ನೆರವೇರಬೇಕು. ನೋಡ್ಬೇಕು ಯಾರ ಏನಿಂದ ಆಗ್ತದೆ ಏನಂತ. ಜನನೂ ನಮ್ಮವರು ಒಟ್ಟಾಗಬೇಕು. ಮತ್ತು ದೇವರು ದಿಂಡ್ರು ಅಂತ ಹೇಳೋದು ಏನು ಎಷ್ಟು ಮನಸ್ಸಿಗೆ ಉಂಟು.
ಇಲ್ಲ, ಇಷ್ಟಾದ್ರೂ ಮಾಡ್ತಾ ಇದ್ರಲ್ಲ, ಎಷ್ಟೆಲ್ಲ ಜನ ಬಂದಿದ್ದಾರೆ, ಅಷ್ಟೇ ಖುಷಿ.
ಈಗ ಬಂದಿದ್ದಾರೆ ಬಂದಿದ್ದಾರೆ ಜನ ಬರ್ತಾ ಇದ್ದಾರೆ, ಹಾಗೇನಿಲ್ಲ.
ಹೌದು ಹೌದು.
ಹಾಗೂ ಇಲ್ಲಿ ಬಂದಂಥ ಎಲ್ಲ ಭಕ್ತ ಜನರಿಗೆ ಇಲ್ಲಿಯ ದುರ್ಗೆ ಹಾಗೂ ಮೂಲ ಕ್ಷೇತ್ರದ ದುರ್ಗೆ, ಗಣಪತಿ, ನಾಗ ಹಾಗೂ ಜಟಕೇಶ್ವರ ಇವೆಲ್ಲರೂ ಕೂಡ ಉತ್ತರೋತ್ತರವಾದಂಥ ಎಲ್ಲರಿಗೂ ಕೂಡ ಅಭಿವೃದ್ಧಿಯನ್ನು ಮಾಡಿ ಮುಂದೆ ಬರತಕ್ಕಂಥವರಿಗೂ ಕೂಡ ಒಳ್ಳೇದು ಮಾಡಲಿ, ಅವರಿಗೂ ಬರದಂಥ ಬುದ್ಧಿಯನ್ನು ಕೊಡಲಿ ಅಂತ ಹೇಳಿ ನಾನು ಆ ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಹಾಂ, ಇನ್ನೊಂದು ದಿವಸ ಬರ್ಲಕ್ಕ ಕಲ್ಗೋಡಿಗೆ ಏನ ಒಂದು ದೋಣಿ.
ಈಗ ಈ ಸೈಡ್ ಇರಬೇಕು. ಹಾ, ಸ್ವಲ್ಪ ಈಚೆಗೆ ಅಂದ್ರೆ ಇಂಜನ್ ಉಂಟಲ್ಲ ಆ ಕಡೆ.
ಹೇಳಿ, ನಿಮ್ಮ ಅನುಭವ ಹೇಗಿತ್ತು ಇವತ್ತಿಂದು?
Super super super.
ಆಗ್ತದೆ.